Hi friends, welcome back to my channel. ಇನಿ ಕಾಣುತ್ತಲೆ ಮೈಂದ್ ಫುಲ್ಲು ಮೈಂದ್ ಬರ್ಸ ಬರ್ಪುಣತೆ ಅಂಚ ಸೌಂಡ್ ಪಟ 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 ಬೂರೊಂದುಂಡು. ಅಲ್ಪ ಬಾರೆ ಉಂಡತೆ, ಬಾರೆದಲ್ಪ ಮೈಂದದ ಒಂಜಿ ಸೌಂಡ್ ಎಡ್ಡೆ ಆಪುಂಡು, ಪಟ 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 ಬೂರ್ನ ಕೇಂಡು. ಅಂಚನೆ ದಾರೆ ನೀರು ಜತ್ತಿಲಕಾನೆ ಜೈದನ್ ಫುಲ್ಲು ನೀರು. ಇಂಚ ಮೈಂದ್ ಇಪ್ಪರ್ರೆ ಬಲ್ಲಿ, ಹೆಲ್ತ್ಗೆ ಎಡ್ಡೆ ಇತ್ತೊಂದು. ತುಲೆಗೆ ಬರ್ಸ ಬತ್ತಿಲಕಾನೆ ಪಟ ಪಟ ಅಂದ ಇರೆಡ್ದು ಬೂರೊಂದುಂಡು ತಿರ್ತ್. ಕಾರ್ದ ಮಿತ್ತ್ ತೂನ ಗೊತ್ತಾವು ನಿಕ್ಲೆ ಬರ್ಸ ಬೈದಿಲಕನೆ ಉಂಡು. ವರ್ಷ ಸ್ಕೂಲ್ಗು ರೆಡಿ ಆವೊಂದುಲ್ಲೆ, ಎಕ್ಸಾಮ್ ವರ್ಷಗು ಎಕ್ಸಾಮ್ ಆತ್. ಇನ್ನಿತ್ತ ಎಕ್ಸಾಮ್ದಲ್ಲ ಎಲ್ಲದ ಎಕ್ಸಾಮ್ದಲ್ಲ ಬುಕ್ ಪತ್ತೊಂದುಲ್ಲೆ. ಗಂಟೆ ಎನ್ಮ ಪತ್ತಾಂಡ್. ಟಿಫಿನ್ಗೆ ರೆಡಿ ಮಂತದೆ, ದಾಲ್ ಸಾರು ಮಂತದಿನಿ. ಮನಸ್ಸಿಗೆ ಪಾಡ್ದಿತ್ತೆ ದಾಲ್ ಸಾರು. ಅಂಚನೆ ನುಪ್ಪು ತೋಡ್ದು ದೀಪಿಂದೆ ಟಿಫಿನ್ ಕೊರಿಯರ್ ತಕ್ಕ ಈತ್ ತೋಡುನು, ಬೊಕ್ಕ ಮಧ್ಯಾಹ್ನಗ್ ತೋಡುನು. ಅತ್ತೆಟ ರೈಸ್ ಪಾಟ್ ಇಪ್ಪುಂಡು ನುಪ್ಪು. ದಾಲ್ ಸಾರು ನುರ್ಗೆ ಪಾಡ್ದು ಮಂತದಿನಿ. ಅಂಚನೆ ಒಂಜಿ ಆ್ಯಪಲ್ ಕೊರ್ತೆ. ಆ್ಯಪಲ್ ಕಟ್ ಮಂತಂಡ ಒಂಥರ ತಿನ್ನಾಗ ಜೋಕುಲು ಬೊಕ್ಕ ತಿನ್ಪುನತೆ ಬ್ರೇಕ್ ಬ್ರೇಡ್ ಆತ್ನೆಟ ಅವು ಕಪ್ಪ ಆಪುಂಡು. ಐಕೋಸ್ಕರ ಒಂಜಿ ಪ್ಲಾಸ್ಟಿಕ್ ಇಡಿಯೇ ಕೊರ್ತೆ. ಐಕ್ ಟಿಫಿನ್ ದೊಲೆ ಉಂತು ಜೊತೆಗ್ ಪ್ಲಾಸ್ಟಿಕ್ ಪಾಡ್ದು ಕೊರ್ತೆ.
ರಾಜಾ ರಾಜ ರಾಜ್ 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 ರಾಜಾ.
ಇತ್ತೆ ಮಾತ್ರ ಕಾಣದ ವೆದರ್ ತೂಯರೆ ಖುಷಿ ಆಪುಂಡು. ಉಂದು ಎಂಕ್ಲ ಇಲ್ಲದ ಬ್ಯಾಕ್ ಸೈಡ್ ಅಲ್ಪ ತೋಟ ಉಂಡು. ಅಲ್ಪ ತೋಟಡ್ ಒಂಥರ ಬಾರಿ ಶೋಕು ಪುಗೆ ಪರತಿಲಕ ತೋಜುಂಡು. ಉಂದು ಎಂಕ್ಲ ಸೀತಾಫಲದ ಮರ, ಮಸ್ತ್ ಸೀತಾಫಲ ಆತುಂಡು. ಪೋಯಿ ಸರ್ತಿ ರಡ್ಡ್ ಆದಿತ್ತುಂಡು, ಈ ಸರ್ತಿ ಮಸ್ತ್ ಆತುಂಡು. ಐಕೆ ಅವೆನ್ ತೂಪುನು ಯಾನ್. ಕೆಲವು ತೋಜುಜಿ ಅವು ಉಂದು ಚನಿಲ್ ಉಂಡತೆ, ಚನಿಲ್ ಬರ್ಪುಂಡು, ಅವು ಚನಿಲ್ ತಿನ್ಪುನು ತೋಜೊಡು. ಕೋಡೆ ಅಪ್ಪದ ಪೂಜೆ ಇತ್ತುಂಡು ಪುರಲಡ್, ವರ್ಷಕ್ಕೊರ ಆಪಿನಂಚಿನ ಅಪ್ಪದ ಪೂಜೆ. ಅಂಚನೆ ಹಸ್ಬೆಂಡ್ ಪೋದಿತ್ತೆ, ರಾತ್ರೆ ಒಂಜರೆ ಆತುಂಡು ಅಪ್ಪ ತಿಕ್ಕುನಾಗ. ಅಂಚ ಪತೊಂಬೈದೆರ್ ಒಂಜಿ ಕಟ್ಟೆಗ್ ಐವ ರೂಪಾಯಿ, ಐನ್ ಅಪ್ಪ ಇಪ್ಪುಂಡು. ಅಂಚ ಅವೇ ಕಾಂಡೆ ತಿನ್ನೊಂದುಲ್ಲ ಎಂಕುಲ್ಲ. ಬಾರಿ ಟೇಸ್ಟ್ ಇತ್ತುಂಡು ಅಪ್ಪ. ಅವೇ ದೇವಸ್ಥಾನದ ಅಪ್ಪ ಪೂರ ಬಾರಿ ಟೇಸ್ಟ್ ಇಪ್ಪುಂಡು, ನಮ್ಮ ಇಲ್ಲಡ್ ಮನ್ಪುನ ಆ ಟೇಸ್ಟ್ ಬರ್ಪುಜಿ. ಒರಿ ಫ್ರೂಟ್ಸ್ ಮಾರೊಂದು ಬತ್ತಿದಿತ್ತೆರ್ ಎಲ್ಯ ಮಿನಿ ಟೆಂಪಡ್. ಅಂಚ ಆ್ಯಪಲ್ ದೆತೊನ್ಗ ಪಂದಿತ್ತೆ. ಒಂತೆ ಆ್ಯಪಲ್ಗ್ ಮಾತ ರೇಟ್ ಮಸ್ತ್ ಕಮ್ಮಿ ಇಪ್ಪುಂಡು. ಚಿತ್ತುಪುಳಿ ಒರೊರ ಚೀಪ್ ಇಪ್ಪುಂಡು, ಒರೊರ ಪುಳಿ ಇಪ್ಪುಂಡು. ಪೈನಾಪಲ್ ಒಂಜಿ ಇತ್ತುಂಡು ಅರೆಡ. ಅಂಚನೆ ಆ್ಯಪಲ್ ಇತ್ತುಂಡು, ಸೀತಾಫಲ, ಮುಸುಂಬಿ ಮಾತ ಇತ್ತುಂಡು. ಯಾನ್ ಮುಸುಂಬಿಲ ಆ್ಯಪಲ್ ದೆತೊಂಡೆ ಅರ್ಧ ಅರ್ಧ ಕೆಜಿ.
ನೀರು ಪಾಡ್ದಿನ ಕುಕ್ಕುದ ಚಟ್ನಿ ಮನ್ಪುಗಂದ್ ಎಂಡ ಇಜ್ಜಾಂಡ್ ಕುಕ್ಕು ನೀರು ಪಾಡ್ದಿನ ಎಂಕ್ ತಿರ್ತಿಲ್ಲದಾರು ಕೊರಿಯೆರ್. ಅಂಚ ಐತ ಚಟ್ನಿ ಮನ್ಪುಗಂದ್ ಕಾಯಿ ಮುಂಚಿಜ್ಜಿ. ನಮ್ಮ ಮೂಲ ಸ್ಲ್ಯಾಪ್ ಒಂಜಿ ದೈಟ್ ಆತುಂಡು. ತೂಕ ಐಟ್ ರಡ್ಡೆ ಇಪ್ಪುನು, ಖಾರ ಎತ್ತುಂಡೆ ಆವಿಜಿನ ಕೆಂಪು ಮುಂಚಿ ಪಾಡೋಡು. ಒಂಜಿ ದೈ ಉಂಡು ನೆಟ್ಟ್ ಕಡ್ಡಿತ್ತುಂಡು, ಒಂಜಿ ಪಕ್ಕಿ ಕೊಂತು ನಾನು ಒಂಜಿ ಉಂಡು ಉಂಡು ಮೂಲೊಂಜಿ ರಡ್ಡ್ ತಿಕ್ಕಂಡು ಖಾರ ಇತ್ತಂಡ ಯಾವ ರಡ್ಡು ಉಂಡು. ಈ ಸರ್ತಿ ಬಸಳೆ ತುಲೆ ಈ ಸೈಡ್ಗೆ ನಡ್ತಾ, ಪೋಯಿ ಸರ್ತಿ ಈ ಮೆಟ್ ಇತ್ತಂಡು, ಈ ಸರ್ತಿ ಮೂಲು ನಡ್ತಾ. ಲಾಯ್ಕಡ್ ತೆಗಲ್ದುಂಡು. ನಾನು ಒಂಜಿ ಒಂಜಿ ವಾರ ಪೊದ್ದು ವಾರ ಕಜಿಪು ಮನ್ಪೊಲಿ. ಎಡ್ಡೆ ಉಂಡು ಬಸಳೆ. ಎಂಕಿಂಚ ಇಪ್ಪುಡು ತೋರ ತೋರ ಬಸಳೆ. ಕೆಲವು ಸಪೂರ ಇಪ್ಪುಂಡು, ಕೆಲವು ಸಪುರ ಸಪೂರ ಇಪ್ಪುಂಡು ಕೋಲು ಕೋಲು. ಅವು ಎಡ್ಡೆ ಆಪುಜಿ ಕಜಿಪುಗು. ಉಂದು ಬಸಳೆ ಎಡ್ಡೆ ಉಂಡು. ಬಸಳೆ ಎಡ್ಲೆ ಎಡ್ಡೆ ಜಾತಿ ಬೊಕ ಇಂಚ ಒಂಜಿ ಇಪ್ಪುಂಡುಗೆ. ಉಂದು ಎಡ್ಡೆ ಜಾತಿದ ಬಸಳೆ. ಮಾಮಿ ಮುರಣಿ ಐತಾರ ದೊಂಪ ಪಾಡ್ದಿಲ್ಲ ಆಯ್ಕಡ್. ರಾಜ ತುಲೆ ಓ ಅಲ್ಪ ಉಂತೊಂದು ಅರಬೈ ಪಾಡೊಂದುಲ್ಲೆ. ಆಯನ ಫ್ರೆಂಡ್ ಒಂಜಿ ಮಿತ್ತುಡ್ದುಂಡು, ಮೆತಿರ್ತುಡ್ದು. ಇನಿ ಆಕಾಶ ಬಾರಿ ಕ್ಲೀನ್ ಉಂಡು. ಇತ್ತೆ ಮೇನ ಶುರು ಆಪುಂಡು. ಆಯನ ಒಂಜಿ ಆಯವರ ಇಂಬೆಯವರ. ಪೋಯ್ ನಮ್ಮ ಚಟ್ನಿ ಅನ್ಪುಗ. ಕುಕ್ಕುದ ಚಟ್ನಿ ಪೂರ ಕಾಯಿ ಮುಂಚಿ ಪಾಡ್ದು ಮಂತಿನ ಶೋಕ್ ಆಪಿನಿ. ಕಾಯಿ ಮುಂಚಿ ಬಾರಿ ಖಾರ ಉಂಡು. ಯಾನ್ ಒಂಜಿ ಎಲ್ಯ ಪೀಸ್ ತಿಂದು ತುಯ್ಯೆ, ಬಾರಿ ಖಾರ ಉಂಡು. ಒಂಜಿ ರಡ್ಡ್ ಕಾಯಿ ಮುಂಚಿ, ಒಂಜಿ ನಾಲ್ ಜೀರಿಗೆ ಮುಂಚಿ ಪಾಡ್ಗ. ಚಟ್ನಿ ಖಾರ ಖಾರ ಆವೊಡು, ಲಾಯ್ಕ್ ಆಪುಂಡು. ರಡ್ಡ್ ಗಂಜಿ ಒನಸ್ ಮನ್ಪೊಲಿ. ಖಾರ ಖಾರ ಚಟ್ನಿಡ್ ಬೆಚ್ಚ ಬೆಚ್ಚ ಉರ್ಪೆಲರ್ತ ಗಂಜಿ ಬಾರಿ ಲಾಯ್ಕ್ ಆಪುಂಡು. ಉಂದು ಎಂಕ್ ಮೇರ್ ತಿರ್ತಿಲ್ಲದ ನೇಬರ್ಸ್ ಕೊರ್ನಿ. ಕುಕ್ಕು ನೀರ್ಡ್ ಪಾಡ್ದಿನ ಎನ್ನ ಫೇವ್ರೇಟ್ ಉಂದು. ದುಂಬು ಏತ್ಲ ಇತ್ತೊಂದು ಇತ್ತುಂಡು, ಇತ್ತೆ ಇಜ್ಜಿ, ಕುಕ್ಕೆ ಇಜ್ಜಿ. ಅಂಚ ನೀರ್ಡ್ ಪಾಡ್ದಿಜಿ ಎಂಕುಲು, ಅಕುಲು ಪಾಡ್ದಿತ್ತೆರ್. ಉಂದು ಪೆಜಕಾಯಿ, ಉಂದು ನಾಲ್ ಪೀಸಾರ್ ಕೊರ್ನಿ. ಪೆಜಕಾಯಿಲ ಕುಕ್ಕುಲ ಲಾಯ್ಕ್ ಆಪುಂಡು. ಇತ್ತೆ ಒಂಜಿ ಕುಕ್ಕುಲ ಒಂಜಿ ಪೀಸ್ ಪೆಜಕಾಯಿಲ ಪಾಡ್ದು ಚಟ್ನಿ ಕಡೆಪೆ. ಒಂದು ಜೀರಿಗೆ ಮುಂಚಿ, ಒಂದು ಬಾರಿ ಖಾರ ಅಂಡ ನೆತ್ತ ಪರಿಮಳಲ ಬಾರಿ ಶೋಕು. ಒಂದು ತಿರ್ತಿಲ್ಲಡ ಆಪುಂಡು. ಅಂಚ ಮಾಮಿ ನಾಲ್ ಕೊಯ್ಯೊಂಬತ್ತೆರ್. ಕಾಯಿ ಮುಂಚಿ ಜೀರಿಗೆ ಮುಂಚಿ ಪಾಡ್ದು ಚಟ್ನಿ ಕಡೆಕ. ಮಿಕ್ಸಿಗ್ ತಾರಾಯಿ ಅರ್ಧ ಗಡಿ ತಾರಾಯಿ ಪಾಡೊಂದುಲ್ಲೆ. ಅಂಚನೆ ರಡ್ಡರಿ ಬೆಳ್ಳುಳ್ಳಿ, ದಾಸೆಮಿ ಕಾಲು ಚಮಚದಾತ್ ದಾಸೆಮಿ, ರಡ್ಡ್ ಕಾಯಿ ಮುಂಚಿ, ರಡ್ಡ್ ಜೀರಿಗೆ ಮುಂಚಿ ಪಾಡುವೆ. ಬೊಕ್ಕ ತೂಕ ಚಟ್ನಿ ಖಾರ ಆಯ್ಜಿಂಡ ಬೊಕ್ಕ ಒಂಜಿ ರಡ್ಡ್ ಪಾಡ್ಗ. ರಡ್ಡ್ ಯಾವು ದಾಯೆ ಜೋರು ಖಾರ ಇಪ್ಪುಂಡು. ಇತ್ತೆನಿತ್ತೆ ಬೆಚ್ಚ ನೀರು, ಚೌಲಿ ಆತಿನ ಬೆಚ್ಚ ನೀರು ಪಾಡ್ದು ಕಡೆಪೆ. ಚಟ್ನಿ ರೆಡಿ ಆಂಡ್, ಖಾರ ಮಾತ ಸರಿ ಉಂಡು. ಮುಲ್ಲು ಪೆಜಕ್ಕಾಯಿನ ಕ್ಲೀನ್ ಮಂತದ ದೀಯೆ. ಇಂಚ ಮಂತೊನೊಡು, ಮಂತೊನಿ ಬೊಕ್ಕ ಕಡೆಯಿನ ಚಟ್ನಿನ್ ಪಾಡೊಡು.
ಚಟ್ನಿ ಪಾಡ್ದು ಲಾಯ್ಕಡ್ ಒಂಜಿ ಮಿಕ್ಸ್ ಮನ್ಪೊಡು. ಉಂದು ಪೂರ ಸ್ಪೂನುಡ್ ಮನ್ಪುನ ಕೆಲಸ ಅತ್ತ್, ಉಂದು ಇಂಚನೆ ಕೈಟ್ ಮನ್ಪುನಂಚಿನ ಕೆಲಸ. ಅಪಗನೆ ಚಟ್ನಿ ರುಚಿ ಆಪಿನಿ.
ಕುಕ್ಕುದ ಚಟ್ನಿ ರೆಡಿ ಆಂಡ್. ಇತ್ತೆ ರಡ್ಡ್ ವನಸ್ ಮನ್ಪುನು. ಇನಿ ಆಕಾಶ ಒಂಜಿ ಬಾರಿ ಶೋಕು, ಪಗೆಲಿಡ್ಲ ಶೋಕು ಇತ್ತುಂಡು. ಇತ್ತೆ ತೂಲೆ ಬೇತೆನೆ ಆರೆಂಜ್ ಕಲರ್ ಆತುಂಡು. ಅಂಚನೆ ಭಜನೆ ಪಿದಾಡ್ದುಂಡು. ಎಂಕ್ಲೆಗ್ ತುಳಸಿ ಪರ್ಬದಾನಿ ಬರ್ಪಿನಿ. ಐದೊಕ ಮಂದಾನಿ ಅತ್ತ್ ಮಂದಾನಿ ಎಂಕ್ಲ ಮಿತ್ತ ಪಲ್ಲಿ ಪಾಡಿ ಪೋಪುಂಡು. ಐಡ್ದ್ ಬೊಕ್ಕ ಒಂಜಿ ದಿನ ಗ್ಯಾಪ್ ಬುಡ್ದು ಕುಡೊಂಜಿ ದಿನ ಗುಂಡಿ ಕುಮ್ಮೆರ್, ಬೊಕ್ಕ ಒಂಜಿ ದಿನ ಗ್ಯಾಪ್ ಬುಡ್ದು ಕರಿಯಂಗಳ, ಇಂಚ ನಾಲೈನ್ ಕಡೆಕ್ ಪೋಪೆರ್. ಐಡ್ದ್ ಬೊಕ್ಕ ಲಾಸ್ಟ್ ದಿನ ಎಕ್ಕ ಅಖಂಡ ಭಜನೆ ಇಪ್ಪುಂಡು ನಮ್ಮ ಮಂದಿರಡ್. ನಿಕ್ಲೆ ಕತ್ತಲೆಗ್ ದಾಲ ತೋಜಂದ್ ಯಾನ್ ಟ್ಯಾರಸ್ ಬತ್ತಿತ್ತೆ ಮಲ್ಲಿಗೆ ನೀರ್ ಪಾಡ್ಯರಂದ್ ಅಪಗ ಒಂಜಿ ಕ್ಲಿಪ್ಪಿಂಗ್ ದೆತ್ತಿನಿ. ಎಂಕುಲು ಕತ್ತಲೆಗ್ ಪೊಳಲಿಗ್ ಬತ್ತ ಅಂಚನೆ ಎನ್ನ ಟೈಲರ್ ನಡೆಲ ಬರಿಯರೆ ಇತ್ತುಂಡು, ಎನ್ನ ಸಾರಿ ಸ್ಟಿಚ್ ಕೊರಿಯರೆ ಇತ್ತುಂಡು. ಯಾನ್ ನಿಕ್ಲೆ ಪಂದಿತ್ತೆ ಎಂಕೊಂಜಿ ಮದಿಮೆಗ್ ಪೋರೆ ಉಂಡೊಂದು. ಅಂಚ ಉಂದು ಸಾರಿ ಪತ್ತೊಂಬತ್ತೆ ಯಾನ್ ಸಂಜೀವ ಶೆಟ್ಟಿಡ್ದು ಪತ್ತೊಂಬೈದಿನ ಅಂಚಿನ ಸಾರಿನ್ ಕಂತೆ ಪಿಂಕ್ ಬ್ಲೌಸ್ದ. ಯಾನ್ ಅವೇ ಮಧುಬಾಲ ಬ್ಲೌಸ್ ಉಂಡತೆ ಅವೇನೆ ಪಂಡೆ ಸ್ಟಿಚ್ ಮನ್ಪರೆ ಆಪುಂಡು ಮಂತ್ ಕೊರ್ಪೆ ಪಂಡೆರ್. ತೂಕ ಫೈನಲಿ ಎಂಚ ಬರ್ಪುಂಡು ಪಂದ್ ಕೊರಿಯಾರೆಡ್ ಅಂಚನೆ ಸ್ಟಿಚ್ ಮನ್ಪ್ಲೇಂದ್. ಕೋಟೆ ಪುರಲ್ಡ್ ಗೌಜಿ ಇತ್ತುಂಡು. ಕೋಡೆ ಹಸ್ಬೆಂಡ್ ಒರಿಯೆ ಬತ್ತಿತ್ತೆರ್, ಎಂಕುಲು ಬತ್ತಿತ್ ಬತ್ತಿಜ್ಜಾಂಡ ಅವು ಲೇಟ್ ಆಪುಂಡು ಇಲ್ಲಡೆ ಪಿರ ಪೋನಗ ಜೋಕ್ಲೆಗ್ ಸ್ಕೂಲ್ ಕಾಲೇಜ್ ಇಪ್ಪುಂಡತೆ ಐಕೋಸ್ಕರ ಎಂಕುಲು ಬೈಜ್ಜ. ಅಂಚ ಇನಿ ಆಂಡಲ ಬತ್ತ್ ಪೋಯಿಂದ್ ಬತ್ತಿನಿ. ಅಂಚ ಎಂಕ್ ಸಾರಿ ಸ್ಟಿಚ್ ಕೊರಿಯರ್ಲ ಇತ್ತುಂಡು. ನಮ್ಮ ದೀಪಾವಳಿದ ಗೂಡು ದೀಪ ತೂಲೆ ಪುರಲ್ದ ಮಲ್ಲ. ಅಂಚನೆ ಇನಿಲ ಬಲಿ ಆವೊಂದಿತ್ತುಂಡು ದೇವೆರ್ನ. ಇನಿ ಗಾಯತ್ರಿ ಪೂಜೆಲ ಉಂಡು, ಗುರುವಾರದನಿ ಗಾಯತ್ರಿ ಪೂಜೆ ಇಪ್ಪುಂಡು. ಆದಿತ್ಯವಾರ, ಮಂಗಳವಾರ, ಗುರುವಾರ ವನಸುಲ ಉಂಡು. ರಾತ್ರೆಡ್ ಪಗೆಡ್ ನಿತ್ಯ ಉಂಡು. ಎಂಕುಲು ವನಸ್ ಮಂತುದು ಬತ್ತ ಪನ್ನಗಂದೆ ಕೋಡೆ ಅಪ್ಪದ ಪೂಜೆ ಆತಿನಂಚಿನ ಕಾವಲಿ ಗೆಂಡ ಪೂರ ಅಂಚನೆ ಇತ್ತುಂಡು. ಐತೊಂಜಿ ಎಲ್ಯ ಕ್ಲಿಪ್ಪಿಂಗ್ ದೆತ್ತೆ. ಅಂಚನೆ ಪಿಲಿ ನಲಿಕೆ ನಮ್ಮ ಈ ಸರ್ತಿಲ ವಿನ್ ಆದಿತ್ತತೆ ಮಿಥುನ್ ರೈ ಗೊಬ್ಬಾದಿನಂಚಿನ ಪಿಲಿ ನಲಿಕೆಡ್ ಐತ ಪೂರ ಪ್ರೈಸ್ ತಿಕ್ಕುದಿನ ಎನ್ನೆಟ ದೀತೆರ್. ಐತಲ ಒಂಜೊಂಜಿ ಕ್ಲಿಪ್ಪಿಂಗ್ ದೆತ್ತಲೆ ಮಿತ್ತುರ್ದು ಪಿಲಿ ನಲಿಕೆ ಪತ್ತು ಲಕ್ಷದ.
ಅಂಚನೆ ಇನಿತ ಈ ವ್ಲಾಗ್ ಇಡೆಗ್ ಎಂಡ್ ಮಂತೊಂದುಲ್ಲೆ. ನನ ಎಲ್ಲದ ವ್ಲಾಗ್ ತಿಕ್ಕುಗ. ಇನಿತ ಈ ವ್ಲಾಗ್ ಇಷ್ಟ ಆದಿತ್ತಿನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ಸಪೋರ್ಟ್ ಮನ್ಪುಲೆ ಪಂದ್ ಕೇನೊಂದುಲ್ಲೆ.